ಜೈ ಶ್ರೀರಾಮ್. ಪ್ರತಿ ವರ್ಷ ಆಷ ಆಷಾಢ ಹುಣ್ಣಿಮೆಯಂದು ಗುರುಪೌರ್ಣಿಮೆ ಕಾರ್ಯಕ್ರಮ ನಡೆಯುತ್ತೆ. ಬೆಲಗೂರಿನ ಅವಧೂತ ಸದ್ಗುರುಗಳಾದಂತಹ ಬಿಂದು ಮಾಧವ ಶರ್ಮರ ಒಂದು ಪಾದುಕೆಯನ್ನ ನಮ್ಮ ಮನೆಯಲ್ಲಿ ಗುರುಗಳು ಕೊಟ್ಟಿರೋದ್ರಿಂದ ಪ್ರತಿ ವರ್ಷ ನಾವು ಗುರುಪಾದಕ ಪೂಜೆಯನ್ನ ನಡೆಸ್ ನೆರವೇರಿಸ್ಕೊಂಡ್ ಬರ್ತಿದ್ದೀವಿ. ಇವತ್ತು ವಿಶೇಷ ಗುರುಪಾದಕ ಪೂಜೆಗೆ ನಮಗೆ ಬೆಲಗೂರಿನ ಮಾರುತಿ ಪೀಠದ ಗುರುಗಳಾದಂತಹ ವಿಜಯ ಮಾರುತಿ ಶರ್ಮ ಗುರುಗಳು ಇವತ್ತು ಆಗಮಿಸ್ತಾ ಇದ್ದಾರೆ. ಇಡೀ ಡಿ ಗ್ರೂಪ್ನ ಎಲ್ಲ ನಾಗರಿಕರು ಆ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಡೀತಾ ಇರ್ತಕ್ಕಂಥ ಗುರುಪಾದಕ ಪೂಜಾ ಕಾರ್ಯಕ್ರಮಕ್ಕೆ ಎಲ್ರಿಗೂ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
माधवेश्वर महाराज के जय, जय मारुति महाराज के। भद्राकृतवो यन्तु विश्वतो दब्धासो अपरीताः देवानो यथा सदमिद्रुधे असन्नप्रायुवो रक्षितारो दिवे दिवे देवानां भद्रा सुमतिर्रुजो यथा देवानां वर्ततां देवानां सख्यमुपसेदिमा वयं देवानायुः प्रतिरस्ति नस्तार्क्ष्यो अरिष्टनेमि स्वस्ति नो बृहस्पतिर्ददातु। पृषदश्वा मरुतः पृष्टिमातरः शुभं यावानो विदधेषु जग्मयः अग्निजिह्वा मनवः स्वस्ति देव्यदितिरनर्वणाः स्वस्ति पूजा असुरो दधातु नः स्वस्ति द्यावा पृथिवी सुचेतना।
ಮನೆಗೆಲ್ಲ ವ್ಯವಸ್ಥೆ ಆಗಿದೆ.
आयसं देवता
उच्यते ब्राह्मणो यमुनादि पद्भ्यां शूद्रो अजायत चन्द्रमा मनसो जातः चक्षुः सूर्यो अजायत
ಬನ್ನಿ ಗುರು.
ಆರ್ತಿ ಆರ್ತಿ
यज्ञेन यज्ञमयजन्त देवाः।
ಆರ್ತಿ ಬೋಧ ಪ್ರದ ನಿಜ ಮೀಮಾಂಸಾ ಬೋಧ ಪರಮಹಂಸ ಮಿಶ್ರಾಲ ದಿಗ್ವಿಜ ಆಘಾಲ ಶಂಕರ ಭಾರತಿಲ. ಜೈ ಜೈ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ ವಿತತಂ ಪುರಾಣಂ.
ಜ್ಞಾನವಿರಜಂ ಭಕ್ತಸಂಕಟನಾಶಕಂ ಬ್ರಹ್ಮನಿಷ್ಠಂ ಸದಾ ವಂದೇ ಬಿಂದುಮಾಧವ ಸದ್ಗುರುಂ.
ಓಂ ಹಿರಣ್ಯವಾತ್ರಂ ಮಧೋ ಪೂರ್ಣಂ ದದಾತಿ.
ಮನೋವ್ಯೋಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ.
ಗುರುಚರಣಾರವಿಂದಾಭ್ಯಾಂ ನಮಃ. ಪೂಜಾಭೀಷ್ಟಪ್ರಾರ್ಥನಾಂ ಸಮರ್ಪಯಾಮಿ.
ಇನ್ನ ಸರಿ ಮುಂದುವರ್ಸೋಣ.
ಗುರುಗಳ ಅಲ್ಲಿ ಕಾರ್ಯಕ್ರಮ ಪಾದಪೂಜೆ, ಆನಂತರ ನಿಮ್ಮಿಂದ ಆಶೀರ್ವಚನ, ಭಜನೆ, ಆನಂತರ ಭಕ್ತಾದಿಗಳು ಪುಷ್ಪ ಸಮರ್ಪಣೆ ಮಾಡ್ತಾರೆ.
ಹಾಂ, ಸರಿ. ಹ್ಞೂ, ಸರಿ ಸರಿ
ಆನಂತರ ಅವ್ರಿಗೆ ಭೋಜನದ ವ್ಯವಸ್ಥೆ ಮಾಡ್ತಾರೆ.
ಸರಿ ಸರಿ ಸರಿ, ಬನ್ನಿ. ಜೈ ಶ್ರೀರಾಮ್.
ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರು ಪಾದಪೂಜೆ ಕಾರ್ಯಕ್ರಮದ ಅಂಗವಾಗಿ ಬೆಲಗೂರಿನ ಶ್ರೀ ವಿಜಯ ಮಾರುತಿ ಶರ್ಮ ಗುರುಗಳು ಈಗಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಮೊದಲಿಗೆ ಶ್ರೀ ವೇಣುಕುಮಾರ್ ದಂಪತಿಗಳಿಂದ ಗುರುಗಳಿಗೆ ಪಾದಪೂಜೆ ಆಗುತ್ತದೆ.
ಅಂಜನಾನಂದನಂ ದೇವಂ ಅವಧೂತ ಪರಾತ್ಪರಂ ನಿತ್ಯಜ್ಯೋತಿಪುರಾಧೀಶಂ ವಂದೇಹಂ ಬಿಂದುಮಾಧವಂ ಗುರುನಿಷ್ಠಂ ನರಶ್ರೇಷ್ಠಂ ನಾರಾಯಣ ಪದಾರ್ಚಕಂ ಬಿಂದುಮಾಧವ ಶಿಷ್ಯಂತಂ ವಂದೇ ವಿಜಗಮಾರುತೀಂ. ಸದ್ಗುರುಚರಣಾರವಿಲೋಕಚಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನಃ ದ್ವಾದಶೈತಾನ ನಾಮಾನಿ ಯಃ ಪಠೇ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ತತ್ರ ದೇವತಾ ಆಹ್ವಾನವಾಂಛನಂ ಘಂಟಾನಾದನಂ ಕೃತ್ವಾ ಅಪಸರ್ಪಂತು ಯೇ ಭೂತಾ ಯೇ ಭೂತಾ ಭೂಮಿ ಸಂಸ್ಥಿತಾ ಯೇ ಭೂತಾ ವಿಘ್ನಕರ್ತಾರಸೇ ನಶ್ಯಂತು ಶಿವಾತ್ಮಿಕ ಅಪಕ್ರಾಮಂತ ಭೂತಾ ನಿಶಾಚ ಸರ್ವದೋಷಂ ಸರ್ವೇಷಾಂ ವಿರೋಧೇನ ಪೂಜಾ ಕರ್ಮ ಸಮಾರಭೇತ್. ಭೂಮಿಂ ಸಂಪ್ರಾಪ್ಯ ಆಚಮನ ಎರಡು ಸರಿ. ಶಕ್ತಿ ಎರಡು ಸರಿ, ಇನ್ನೊಂದ್ಸಲ ಹೇಳ್ತೀನಿ. ಕಲಶಾರಾಧನಂ ಕರಿಷ್ಯೆ. ದೇವತಾ ಸಂಪ್ರೋಕ್ಷ ಆತ್ಮಾನಂಚ ಪ್ರೋಕ್ಷ್ಯ ಶೇಷಜಲಂ ವಿಸೃಜ್ಯ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂ ಕರಿಷ್ಯೆ. ಮನಸ್ಸಲ್ಲಿ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ವಕ್ರತುಂಡ ಹನುಮತೆ ವೀರಪ್ರತಾಪೋಜ್ವಲಂ ನಂದಾಜ್ಯೋತಿಪುರೇ ಪ್ರಭಾವರುದ್ರ ಹನುಮಾ ಚೈತನ್ಯ ಬ್ರಹ್ಮಸ್ವಯಂ ಸಾಕ್ಷಾತ್ ಶ್ರೀ ಗುರು ಬಿಂದುಮಾಧವ ಕೃಪಾಕ್ಷೇಮಂ ಸದಾ ಸಮರ್ಪಯಾಮಿ. ಸದ್ಗುರು ಚರಣಕಮಲೇಭ್ಯೋ ನಮಃ. ರತ್ನಸಿಂಹಾಸನಂ ಕಲ್ಪಯಾಮಿ. ಸದ್ಗುರು ಚರಣಕಮಲೇಭ್ಯೋ ನಮಃ. ಮುಖೇ ಆಚಮನೀಯಮಾಚಮನಂ ಸಮರ್ಪಯಾಮಿ. ಸ್ನಪಯಾಮಿ ಸ್ನಾಪ್ಯಾಯ ಸ್ವಸಮೇ ತಥೇ ವಿಶ್ವತಃ ಸೋಮಕೃಷ್ಣಿಯಂ ಭವಾವಾಜಸ್ಯ ಸಂಹತೆ.
ದಧಿಕ್ರಾವಣ್ಣೋ ಅಕಾರಶಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋಮಕಾಕರತ್ಪ್ರಣ ಆಗೋಗಂ ಸದಾರಸತ್ ಮಧುವಾತಾ ಆರತಾಗತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ಣಃ ಸಂತೌಷಧಿಃ ಮಧುರಕ್ತಮನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಜಾನತೆ ಭದ್ರೇಶಾಂ ಲಕ್ಷ್ಮೀಮಹಿತಾಜವಾಚೆ ಶ್ರೀ ಗುರುಚರಣಕಮಲೇಭ್ಯೋ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಚಿತ್ರಚಿತ್ರಂ ಚಿತಗಂತಮಸ್ಮೈ ಚಿತ್ರಕ್ಷತ್ರಚಿತ್ರಂ ಯೋಧಾ ತುಳಸೀಧರಮಲ್ಲಿಕಾಭಿः ತ್ವಾಂ ಪೂಜಯಾಮಿ ಜಗದೀಶ್ವರಿ ಮೇ ಪ್ರಸೀದ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಗುರುಚರಣಕಮಲೇಭ್ಯೋ ನಮಃ. ಪುಷ್ಪಮಾಲಾರ್ಪಣಂ ಸಮರ್ಪಯಾಮಿ. ಓಂ ಕೃಷಿಪ್ರಿಯಾಯ ನಮಃ. ಓಂ ನಿರಾಡಂಬರಾಯ ನಮಃ. ಓಂ ಬ್ರಹ್ಮನಿಷ್ಠಾಯ ನಮಃ. ಓಂ ಭಜನಾಸಕ್ತಾಯ ನಮಃ. ಓಂ ತತ್ವಪದಸಂಕೀರ್ತನಾಯ ನಮಃ. ಓಂ ಬ್ರಹ್ಮಚಾರಿಣೀ ನಮಃ. ಓಂ ಹನುಮತ್ಸೇವಾಪರಾಯಣಾಯ ನಮಃ. ಧೂತಾಯ ನಮಃ. ಓಂ ಆಂಜನೇಯವರಪ್ರಸಾದಾಯ ನಮಃ. ಓಂ ಬಿಂದುಮಾಧವಾಯ ನಮಃ. ಪರಮಾತ್ಮನೆ ಪಾಹಿ ಮಾಂ ನರಕಾದ್ಘೋರಾ ದಿವ್ಯಜ್ಯೋತಿರ್ನಮೋಸ್ತುತೆ. ಶ್ರೀ ಗುರುಚರಣಕಮಲೇಭ್ಯೋ ನಮಃ. ಜ್ಞಾನಪ್ರದಾರ್ಥೇಕಾರ್ಥದೀಪಂ ದರ್ಶಯಾಮಿ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ಥವ. ಗುರುಚರಣಾರವಿಂದಾಭ್ಯಾ ನಮಃ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ.
ಮಧುಭ್ಯೋ ಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ.
ಮಂಗಲಂ ವಾನರೇಂದ್ರಾಯ ಮಹನೀಯ ಕವಿಮೂರ್ತಾಂ ಸದಾಂ ಸಮರ್ಪಯಾಮಿ. ನೀವು ಮಂತ್ರಾಕ್ಷತೆ ತಗೊಳ್ಳಿ, ಎಲ್ಲರಿಗೂ ತೋರಿಸ್ಬಿಡಿ.
ಆಂಜನೇಯ ವರದ ಗೋವಿಂದ.
ರಕ್ಷಾಂ ಧಾರಯಾಮಿ. ಮಂತ್ರಾಕ್ಷತೆ ಕೈಲಿ ತಗೊಳ್ಳಿ. ಓಂ ಭದ್ರೋ ಭದ್ರಗಾ ಸಚಮಾನ ಆಗಾತ್ ಸ್ವಸಾರಂಜಾರೋ ಅಭ್ಯೇತಿ ಪಶ್ಚಾತ್ ಸುಪ್ರಕೇತೇರ್ದ್ವಿಪರಗ್ನಿರವಿತಿಷ್ಠಂ ದೃಷದ್ಧೃತವರ್ಣೈರಪಿರಾಪಮಸ್ಥಾತ್ अर्वाची सुभगे हसीते वन्दामहित्वा यथा नः सुभगास यथा नः सुपलाससि बलोकाय तनयाय जीवसे त्वं विवरदा असि तं व्रतं तं मारतं राजदृष्टिं रुद्रस्य सूनुं हवसा विवासे दिवश्रद्धाय च गोमनीषा गिरिगो नाम उग्रा अस्पृद्रन् यो वेदादौ स्वरप्रोक्तो वेदान्ते च प्रतिष्ठितः तस्य प्रकृतिरस्य यः परस्य महेश्वरः। श्रीगुरुचरणकमलेभ्यो नमः। वेदोक्तमन्त्रपुष्पाञ्जलिं समर्पयामि। अन्यथा शरणं नास्ति त्वमेव शरणं मम, तस्मात् कारुण्यभावेन रक्ष मां जगदीश्वर। प्रदक्षिणं समर्पयामि।
ನಮಸ್ಕಾರಾಂತವ ಚರಣಾರವಿಂದಯೋಹಂ ಸಮರ್ಪಯಾಮಿ. ಎಲ್ಲರೂ ಹೂ ಮುಟ್ಸ್ಬಿಡಿ ಎಲ್ಲರೂ, ಆಮೇಲೆ ಹೂ ಪ್ರಾರ್ಥನೆ ಮಾಡಿ ಹಾಕ್ಬಿಡಿ. ಅಲ್ಲಲ್ಲ, ಇದಲ್ಲ, ಹಾಕು ಹೂ. ಆಮೇಲೆ ಹಾಕ್ತಾರ. ನೀವೊಂದೆರಡು ಹುಡುಗ. ವೀತಾಖಿಲ ವಿಷಯೇಚ್ಛಂ ಜಾತಾನಂದಾಶ್ರುಪುಲಕಮತ್ಯಚ್ಛಂ ರಸಪೂರಪೂರಿತಾಪಾಂಗಂ ಸಂಜೀವನಮಾಶಾಸೆ ಮಂಜುಲ ಮಹಿಮಾನ ಮಂಜನಾ ಭಾಗ್ಯಂ ಶಂಬರವೈರ ಶರಾತಿಗಂ ಅಂಬುಜರದನ ವಿಪುಲಲೋಚನೋದಾರಂ ಕಂಬುಗಲಮನಿರಿಷ್ಟಂ ಬಿಂಬಜ್ಜುಲಿತೋಷ್ಟಮೇಕಮವಲಂಬೆ ದೂರೀಕೃತ ಸೀತಾರ್ತಿ ಪ್ರಕಟೋತ್ರಂ ಯಃ ಪಠತಿ ಪಂಚರತ್ನಾಖ್ಯಂ ಚಿರಮೇನಿಗಾಮಿ. ಪ್ರಸನ್ನಾರ್ಘ್ಯಂ ಹಿತವರ್ಗ್ಯಮಿತವರ್ಗ್ಯಂ ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಪೂಜಾಂತೆ ಛತ್ರಂ ಸಮರ್ಪಯಾಮಿ. ಚಾಮರಂ ಸಮರ್ಪಯಾಮಿ. ಗೀತಂ ನೃತ್ಯವಾದ್ಯ ಸಮಸ್ತರಾಜೋಪಚಾರ ದೇವೋಪಚಾರ ಭಕ್ತೋಪಚಾರ ಶಕ್ತೋಪಚಾರ ಮಾನಸೋಪಚಾರಾಂ ಸಮರ್ಪಯಾಮಿ. ಮಂತ್ರಾಕ್ಷದ ಕೈರಡ್ಕಳಿ. ಯಸ್ಯ ಸ್ಮೃತ್ಯಾ ಚ ರಾಮೋಕ್ತೇನ ಭಗವಾನ್ ಸರ್ವಾತ್ಮಕಃ ಸರ್ವಂ ಶ್ರೀ ವಾಸುದೇವಾರ್ಪಣಮಸ್ತು. ಗುರುಚರಣಾರವಿಂದಾರ್ಪಣಮಸ್ತು. ಪೂಜಾಕಾಲೇ ಮಧ್ಯಮಾರೋಗ್ಯಮಾವಿದಾಕ್ಷೋಪಮಾನಂ ಮಹೀಯಸೆ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಸುಮಂಗಲೀರ್ಗಂ ಭವತಿ ಮಾಂ ಸುಮೇಧವ ಶತಾ ಸೌಭಾಗ್ಯಮಸ್ತು. ಮಹಾರಾಜ ಕೀ ಜಯ. ಅವಧೂತ ಸದ್ಗುರು ಶ್ರೀ ಶ್ರೀ ಬಿಂದುಮಾಧವ ಸ್ವಾಮಿ ಮಹಾರಾಜ ಕೀ ಜಯ. ಶ್ರೀ ಶ್ರೀ ವಿಜಯ ಮಾರುತಿ ಶರ್ಮ ಗುರು ಮಹಾರಾಜ ಕೀ ಜಯ. ಜಯ ಜಯ ರಘುವೀರ ಸಮರ್ಥ.
ಒಂದು ಸ್ವಲ್ಪ ಕಾಲ ನಾಮಸ್ಮರಣೆಯನ್ನು ಮಾಡೋಣ. ಪಾವನ ರಾಮ ಪತಿತ ಪಾವನ ರಾಮ ಪಾವನ ರಾಮ ಪಾವನ ರಾಮ ಪತಿತ ಪಾವನ ರಾಮ ಪಾವನ ರಾಮ ಪಾವನ ರಾಮ ಪತಿತ ಪಾವನ ರಾಮ ಪಾವನ ರಾಮ. ಜೀವನ ರಾಮ ಜಾನಕಿ ಜೀವನ ರಾಮ. ಎಲ್ಲರೂ ಹೇಳಬೇಕು. ಜೀವನ ರಾಮ ಜಾನಕಿ ಜೀವನ ರಾಮ. ಜೀವನ ರಾಮ ಜಾನಕಿ ಜೀವನ ರಾಮ. ಜೀವನ ರಾಮ ಜಾನಕಿ ಜೀವನ ರಾಮ. ಮರ್ದನ ರಾಮ ವಾಲಿ ಮರ್ದನ ರಾಮ ಮರ್ದನ ರಾಮ ಮರ್ದನ ರಾಮ ವಾಲಿ ಮರ್ದನ ರಾಮ. ಮರ್ದನ ರಾಮ ವಾಲಿ ಮರ್ದನ ರಾಮ. ಮೋಹನ ರಾಮ ಮುನಿರ್ಮೋಹನ ರಾಮ ಮೋಹನ ರಾಮ ಮುನಿರ್ಮೋಹನ ರಾಮ ಮೋಹನ ರಾಮ ಮುನಿರ್ಮೋಹನ ರಾಮ. ಮೋಹನ ರಾಮ ಮುನಿರ್ಮೋಹನ ರಾಮ. ನಾಶನ ರಾಮ ಕಾಮನಾಶನ ರಾಮ ರಾಮ ಪ್ರೇಮ ವರ್ಧನ ರಾಮ. ಪಾಲಯ ರಾಮ ಮಾಂ ಪರಿಪಾಲಯ ಪಾಲಯ ರಾಮ. ಪಾಲಯ ರಾಮ ಮಾಂ ಪರಿಪಾಲಯ ರಾಮ ರಾಮ. ರಾಜಾ ರಾಮಚಂದ್ರ ಮಹಾರಾಜ್ ಕಿ ಜೈ.
ಭಕ್ತಿಮಾರ್ಗೋಪದೇಷ್ಟಾರಂ ಸರ್ವವಿದ್ಯಾಗರಂ ಮುನಿಂ ಅಪಾರ ಕರುಣಾಸಿಂಧುಂ ಬಿಂದುಂತಂ ಗುರುಮಾಶ್ರಯೇ. ಇವತ್ತು ಕುಣಿಗಲ್ನಲ್ಲಿ ನಮ್ಮ ಭಕ್ತನಾದಂತಹ ವೇಣುಕುಮಾರ್ ಅವರು ಆಯೋಜನೆ ಮಾಡಿ ಇದರಿಂದ ಎಲ್ಲರಿಗೂ ಸನ್ಮಂಗಲವಾಗಲಿ ಎಂಬ ಆಶಯದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಗುರುಪಾದ ಪೂಜೆ ಎನ್ನುವಂಥದ್ದು ಎಷ್ಟು ಪವಿತ್ರ ಅಂತ ಹೇಳಿದರೆ, ಅವನ ಯಾರೋ ಒಬ್ಬರು ನಮ್ಮ ಗುರುಗಳ ಸನ್ನಿಧಿಗೆ ಬಂದಿದ್ದರು. ಗುರುಗಳೇ, ನನಗೆ ವಯಸ್ಸು ತುಂಬ ಆಗ್ಬಿಟ್ಟಿದೆ, ಆದರೆ ನನ್ನ ಜೀವನದ ಆಸೆ ನಾನು ತೀರ್ಥಕ್ಷೇತ್ರಗಳನ್ನು ನೋಡಬೇಕು ಅಂಥೇಳಿ. ಆದರೆ ನನ್ನ ಮಕ್ಕಳು ಕರ್ಕೊಂಡು ಹೋಗಲ್ಲ ಅಂತಲ್ಲ, ಹೋಗೋದಕ್ಕೆ ನನಗೆ ಶಕ್ತಿ ಇಲ್ಲ, ಅಂದರೆ ನನ್ನ ದೇಹ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಮತ್ತು ಅದಕ್ಕೆ ಪೂರಕವಾಗಿ ವರ್ತಿಸ್ತಾ ಇಲ್ಲ. ಹಾಗಾಗಿ ಏನು ಮಾಡಬೇಕು ಅಂತ ಕೇಳಿದಾಗ ಗುರುಗಳು ಅವರ ಪಾದವನ್ನು ಮುಂದಿಟ್ಟು, ಇದಕ್ಕೆ ನಮಸ್ಕಾರ ಮಾಡೋ ಸಾಕು, ಸಮಸ್ತ ತೀರ್ಥಕ್ಷೇತ್ರಗಳ ದರ್ಶನ ಮತ್ತು ಅಲ್ಲಿ ನೀನು ಮಾಡ್ತಕ್ಕಂತಹ ಪುಣ್ಯ ಕಾರ್ಯಗಳ ಫಲವನ್ನು ನಾನು ನೀನು ಈ ಪಾದವನ್ನು ಸ್ಪರ್ಶನ ಮಾಡುವುದರ ಮಾತ್ರದಿಂದ ನಿನಗೆ ಕೊಟ್ಟು ಬಿಡ್ತೀನಿ ಅಂತ ಗುರುಗಳು ಅವರಿಗೆ ಹೇಳಿದರು. ಅವರು ನಿಸ್ಸಂದೇಹವಾಗಿ ಅಲ್ಲೇ ಶರಣು ಹೋಗಿ ಆ ಗುರುಗಳ ವಾಕ್ಯವನ್ನು ಪಾಲಿಸಿದ್ದನ್ನು ಒಂದು ನಿಜವಾದಂತಹ ದೃಷ್ಟಾಂತವನ್ನು ನೋಡಿದಾಗ ಅನಿಸುತ್ತೆ ಎಂತಹ ಪವಿತ್ರವಾದದ್ದು ಗುರುವಿನ ಸೇವೆ ಎನ್ನುವಂಥದ್ದು. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ ವೇಣುಕುಮಾರ್ ಅವರಿಗೆ ಮತ್ತು ಎಲ್ಲರಿಗೂ ಶುಭಾಶಯವನ್ನು ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಆಶಿಸ್ತಾ, ಎಲ್ಲರಿಗೂ ವಿಶೇಷವಾದ ಅನುಗ್ರಹವನ್ನು ತಿಳಿಸಿ ಇಲ್ಲಿಗೆ ಈ ಸತ್ಸಂಗವನ್ನು ಪರಿಸಮಾಪ್ತಿ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ನಮಗೆ ಅದರಲ್ಲೂ ನಮ್ಮ ಗುರುಗಳಿಗೆ ಭಕ್ತರನ್ನು ಉಪವಾಸವನ್ನಾಗಿ ಬಿಟ್ಟು ನಾವು ಏನು ಮಾಡಿದರೂ ಪ್ರಯೋಜನ ಇಲ್ಲ. ಯಾಕೆ ಅಂದರೆ ಅವರಿಗೆ ಅನ್ನದಾನ ಮುಖ್ಯವಾಗಿ ಆಗಬೇಕು. ಎಲ್ಲರಿಗೂ ಈ ಸತ್ಸಂಗದ ಕಲಾಪಗಳೆಲ್ಲ ಮುಗಿದ ಮೇಲೆ ಪ್ರಸಾದದ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದಾರೆ. ಎಲ್ಲರೂ ಸದ್ಗುರುವಿನ ಪ್ರಸಾದ ಅನ್ನುವಂತಹ ಭಾವನೆಯಿಂದ ಅದನ್ನು ಸ್ವೀಕರಿಸಿ ತಮ್ಮ ತಮ್ಮ ಸ್ವಸ್ಥಾನಕ್ಕೆ ಹೋಗಿ ಬನ್ನಿ. ನಾನಿಲ್ಲಿ ಇವತ್ತು ಕುಣಿಗಲ್ಲಿಗೆ ಬಂದಿದ್ದೀನಿ. ಅದೇ ರೀತಿ ನೀವು ಕೂಡ ಜಾಗೃತಿ ಸ್ಥಾನವಾದಂತಹ ಗುರುವಿನ ಕ್ಷೇತ್ರವಾದಂತಹ ಬೆಲಗೂರಿಗೆ ಬಂದು ಗುರುಗಳ ಆಶೀರ್ವಾದವನ್ನು ಪಡೆದು ಆಂಜನೇಯನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ಇಲ್ಲಿಗೆ ಪರಿಸಮಾಪ್ತಿ ಮಾಡ್ತಾ ಇದ್ದೀನಿ. ಹರ ನಮಃ ಪಾರ್ವತೀ ಪತಯೇ ಹರ ಹರ ಮಹಾದೇವ.
बोलो सद्गुरुनाथ महाराज की जय, महारुद्र हनुमान की।
ಇಷ್ಟೊತ್ತು ಸದ್ಗುರುಗಳ ಒಂದು ಆಶೀರ್ವಚನವನ್ನ ತಗೊಂಡ್ರಿ. ಈಗ ನಾನು ಮೊದಲೇ ತಮಗೆಲ್ಲ ಹೇಳಿದಂತೆ ಗುರುಗಳ ಪಾದಕ್ಕೆ ಎಲ್ಲರೂ ಪುಷ್ಪಾರ್ಚನೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಒಂದು ಕೋರಿಕೆ, ದಯಮಾಡಿ ಸಾಲಾಗಿ ಬನ್ನಿ, ಯಾರು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದು ಬೇಡ. ಇಲ್ಲಿ ಗುರುಗಳ ಪಾದಕ್ಕೆ ಪುಷ್ಪವನ್ನು ಅರ್ಚನೆ ಮಾಡಿ ಒಳಗಡೆ ಹೆಂಗಸರು ಮಾತೆಯರು ಮಾತೆಯರು ಅಲ್ಲಿ ಕುಂಕುಮ ಅರ್ಶಿನ ಕುಂಕುಮ ಕೊಡ್ತಾರೆ, ಅದನ್ನು ತಗೊಂಡು ಪಕ್ಕದಲ್ಲಿ ಊಟದ ವ್ಯವಸ್ಥೆ ಆಗಿದೆ, ದಯಮಾಡಿ ಅದನ್ನ ಸ್ವೀಕರಿಸಬೇಕು. ಮತ್ತೆ ಸದ್ಗುರುಗಳ ಪಾದುಕೆಯನ್ನ ನಾವು ಇಲ್ಲಿ ಆಶೀರ್ವಾದ ಪೂರ್ವಕ ತಲೆ ಮೇಲೆ ಇಡ್ತೀವಿ. ಸಾಲಾಗಿ ಬನ್ನಿ, ಯಾರು ಗಾಬರಿ ಮಾಡ್ಕೋಬೇಡಿ. ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ, ದಯಮಾಡಿ ಅದನ್ನು ಸ್ವೀಕರಿಸಿ. ಮಧ್ಯ ಮಧ್ಯ ಬರಬೇಡಿ ಅಮ್ಮ, ದಯಮಾಡಿ ಸಾಲಲ್ಲಿ ಬನ್ನಿ, ಆ ಕಡೆಯಿಂದ ಬನ್ನಿ, ಬೇಗ ಆದವ್ರ ಮುಂದೆ ಬನ್ನಿ, ಆದವ್ರ ಮುಂದೆ ಬನ್ನಿ, ದಯಮಾಡಿ ಆಧಾರ ಆದವ್ರ ಮುಂದೆ ಬನ್ನಿ.
ಇವತ್ತು ವಿಜಯ ಮಾರುತಿ ಶರ್ಮಾ ಅವರು ಗುರುಗಳು ಇಲ್ಲಿ ಬಂದಿದ್ರು ವೇಣುಕುಮಾರ್ ಅವ್ರ ಮನೆಗೆ. ಹಾಗಾಗಿ ಅವರ ಒಂದು ಆ, ದಿವ್ಯ ದರ್ಶನದಿಂದ ತುಂಬಾ ಮನಸ್ಸಿಗೆ ಒಂದು ಸಮಾಧಾನ ಉಂಟಾಯಿತು. ಅವರ ಒಂದು ಭಜನೆ ಆಗಿರ್ಬೋದು ಹಾಗೂ ಪ್ರವಚನದಿಂದ ಆ, ಒಂದು ಗುರುವಿನ ಒಂದು ಆ, ಪ್ರಾಮುಖ್ಯತೆ ಆ, ಬಹಳ ಗೊತ್ತಾಗಿದೆ. ಹಾಗಾಗಿ ಅವರು ಹೇಳಿರುವಂಥ ಪ್ರವಚನದಲ್ಲಿ ಕೆಲವು ಮಾಹಿತಿಗಳು ತುಂಬಾ ಉಪಯುಕ್ತವಾಗಿದ್ದು ಅದನ್ನ ನಾವೆಲ್ಲ ಅಳವಡಿಸ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಈ ಒಂದು ಸತ್ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ ಸಂತೋಷ ಆಗಿದೆ. Thank thank you.
ನನ್ನ ಹೆಸರು ನಂದಿನಿ ಅಂತ. ನಾನು ಈ ಕಾರ್ಯಕ್ರಮಕ್ಕೆ ಹೊಸದಂತ ನಂಗೆ ಅನ್ಸ್ಲಿಲ್ಲ, ಯಾಕೆಂದ್ರೆ ನಾನು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ವರ್ಷದಿಂದ ಬೆಲ್ಗೂರ್ಗೆ ಹೋಗಿ ಬರ್ತಾ ಹೋಗ್ತಾ ಇದ್ದೀನಿ.
ಬಿಂದು ಮಾಧವ ಶರ್ಮ ಸ್ವಾಮೀಜಿಗಳು ಅಂತಂದ್ರೆ ಒಂಥರ ನಂಗೆ ತಂದೆ ಸಮಾನ. ಅವರಿಂದ ನಾ ತಂದೆ ಪ್ರೀತಿ ಪಡೆದಿದ್ದೀನಿ. ಅವ್ರ ಅಲ್ಲಿ ಪ್ರತಿ ಸತಿ ಅಲ್ಲಿ ಹೋಗಿ ನಡ್ಕೊಂಡಿದ್ದೀನಿ. ಇವತ್ತು ನಾನು ಇಲ್ಲಿ ವೇಣು ಅಣ್ಣನ ಮನೆಯಲ್ಲಿ ವಿಜಯ ಮಾರುತಿ ಗುರುಗಳನ್ನ ಕರೆಸಿದ್ದು, ಅವ್ರ ಮಾತಿನಲ್ಲಿ ನನಗೆ ಬಿಂದು ಮಾಧವರ ಛಾಯೆ ಕಾಣಿಸ್ತು. ಅವ್ರನ್ನ ಅವರಲ್ಲಿ ಬಿಂದು ಮಾಧವರನ್ನ ನಾನು ವಿಜಯ ಮಾರುತಿ ಗುರುಗಳಲ್ಲಿ ಕಂಡೆ. ತುಂಬಾ ಸಂತೋಷ ಆಯ್ತು. ಇಂಥ ಕಾರ್ಯಕ್ರಮಗಳು ಆಕ್ಚುಲಿ ನಡೀತಾ ಇರಬೇಕು. ಹೇಳ್ಬೇಕಂದ್ರೆ ವೇಣು ಅಣ್ಣಂಗೆ ತುಂಬಾ thanks. Thank you.
ಆಗ್ತಾ ಇದೀನಲ್ಲ, ಆಯ್ತು, ಹೋಗ್ಬೋದು.
ಆಂಟಿ ಊಟ ಮಾಡ್ದ ಮಾಡ್ಬೇಕಂತ ಇವಾಗ ಅಂದ್ರೆಲ್ಲ ಎಷ್ಟು ಎಲ್ಲ ಊಟ ಆಗತ್ತಂತಿ. ಫಸ್ಟ್ ನಿಮ್ಗಳೆಲ್ಲ ಊಟ ಮಾಡಿಸಿ, ಆಮೇಲೆ ನಾವು ಊಟ ಮಾಡೋದು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.